ಫ್ಯಾನ್ಸು ತಪ್ಪು ಮಾಡ್ತಾರೆ ಮತ್ತು ಸರಿನೂ ಮಾಡ್ತಾರೆ ಕೆಲವೊಂದು ವಿಚಾರಗಳಲ್ಲಿ. ತಪ್ಪು ಮಾಡಿದಾಗ ನೀವು ಯಾವ ಥರ ಬುದ್ಧಿವಾದ ಹೇಳ್ತೀರಿ? ಯಾಕಂದ್ರೆ ಕೆಲವೊಂದು ಸ್ಟಾರ್ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ನೀವು ಅದ್ರ ಬಗ್ಗೆ ಯಾವ ಥರ ತಿಳ್ಕೊತೀರ?
ನೀವು ಏನು ಅನ್ಕೊಂಡಿದ್ದೀರಿ, ನಾವು ಬುದ್ಧಿ ಹೇಳಿದ್ರೆ ಕೇಳ್ತಾರೆ ಅವರು. ಇನ್ನೊಂದು ಹೇಳ್ತೀನಿ ಕೇಳಿ, how do I identify? ಈಗ ನನ್ನ ಹೆಸರಲ್ಲಿ ಮೊನ್ನೆ ಹುಬ್ಳಿ ಪ್ರೋಗ್ರಾಮ್ ಆಗ್ಬೇಕಾದ್ರೆ ನನ್ನ ಹೆಸರಲ್ಲೇ ನಮ್ಮ ಸುದೀಪ್ ಅಭಿಮಾನಿಗಳು ಅಂತಲೇ ಯಾವುದೋ ಒಂದು ಪೋಸ್ಟ್ ಕ್ರಿಯೇಟ್ ಮಾಡಿ, ಬಾಸ್ ಹೇಳ್ತಾ ಇದ್ದಾರೆ ಸ್ಟೇಡಿಯಮ್ಗೆ ಬರಬೇಡಿ, ಇಲ್ಲಿ ಲಾಠಿ ಚಾರ್ಜ್ ಆಗ್ತಾ ಇದೆ, ಅವರೇ ವಿನಂತಿ ಮಾಡ್ಕೋತಾ ಇದ್ದಾರೆ ಬರಬೇಡಿ, ಈ ಥರ ಎಲ್ಲ ಓಡ್ತಾ ಇದೆ. ಈಗ ಇದನ್ನ ಏನಂತ ಹೇಳಿ ನಾನು ಕರೆದು ಬುದ್ಧಿ ಹೇಳ,
ಅಂದ್ರೆ
ಅವರೇ ನನ್ನ ಫ್ಯಾನ್ಸ್. ಈಗ ಪಾಯಿಂಟ್ ಅದಲ್ಲ ಸರ್, ಸೋಷಿಯಲ್ ಮೀಡಿಯಾ ಅಂತ ನೀವೇನು ಹೇಳ್ತೀರಿ? Let me tell you something on a very bigger scale. ಇದನ್ನ ಒಂದು ಹಿಂದೆ ಒಂದು ಇಂಟರ್ವ್ಯೂ ಹೇಳಿದ್ರೆ ನೀವು ಹೇಳ್ತಾ ಇದ್ದೀರಿ ಕೇಳಿ. ನಾನೊಂದು ಸಿನಿಮಾ ಮಾಡ್ತೀನಿ ಸರ್, ಎಲ್ಲಿ ಬರುತ್ತೆ ಸರ್ ಅದು? ಅಲ್ಲ ಹೇಳಿ, ಪರವಾಗಿಲ್ಲ, ಸ್ಕ್ರೀನ್ ಮಾಡಿ, ಕರೆಕ್ಟ್. ವೀಕ್ಷಕರು ಅಂದರೆ ಇಲ್ಲಿ ಸಿನಿಮಾ ನೋಡೋರು, ಫ್ಯಾನ್ಸು, ಸೋಷಿಯಲ್ ಮೀಡಿಯಾ ಯಾರ್ಯಾರು ಅದ್ರಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ ಅವ್ರು ಎಲ್ಲಿದ್ದಾರೆ ಸರ್? ಕರೆಕ್ಟ್. ಇಲ್ಲಿ ಸ್ಕ್ರೀನ್ ನಡೀಬೇಕಾದ್ರೆ ಏನಾಗುತ್ತೆ, ಇಲ್ಲಿ ವಿಸಿಲ್ ಆಗುತ್ತೆ, ಸೀಟಿ ಹೊಡಿತಾರೆ, ಬೈಕ್ ಹೋಗ್ತಾರೆ, ಹೊಗಳ್ತಾರೆ, ಏನೋ ನಡೀತಾರೆ. ಈಗ ಇದು ಹೌಸ್ಫುಲ್ ಅನ್ಕೊಳ್ಳೋಣ, ಸಿನಿಮಾ ಬಂತು, ಕರೆಕ್ಟ್ ಕರೆಕ್ಟ್. ಈಗ ಐದೇ ಜನ ಇದ್ದಾರೆ ಅನ್ಕೊಳ್ಳೋಣ ಥಿಯೇಟ್ರಲ್ಲಿ. ನಾನು ಕತೆ ಬೇರೆ ಹೇಳ್ತೀನ, ಬಡ್ಜೆಟ್ ಕಮ್ಮಿ ಮಾಡ್ತೀನಿ.
Same.
ಐದು ಸಾವಿರ ಜನ ಇದ್ದಾರೆ ಅನ್ಕೊಳ್ಳೋಣ, ಬಡ್ಜೆಟ್ ಕಮ್ಮಿ ಮಾಡ್ತೀನ, ಏನು ಮಾಡ್ತೀನಿ? On either end I'm trying to say screen never react sir, it's you people react. ನಾನು ಅಲ್ಲಿಗೆ ಬಂದ್ಬಿಟ್ಟು ಪರದೆಯಿಂದ ಹಿಡಿದು ನೀವು ರಿಯಾಕ್ಷನ್ಸಿಗೆ ರಿಯಾಕ್ಟ್ ಮಾಡ್ತಾ ಕುತ್ಕೊಳ್ಳೋಕ್ಕಾಗಲ್ಲ. ಸಿನಿಮಾ ಮಾಡೋದು ನನ್ನ ವೃತ್ತಿ. I belong to bigger scale where I can come and tell you stories. We can only request you people, go easy on each one. Beyond that, I'm not a teacher, you are not my student at all for me to learn. School college ಹೇಳ್ಕೊಡೋಕ್ಕಾಗ್ದಿರೋದು ನಾನು ಏನು ಹೇಳ್ಕೊಡಿ ಸರ್? ಹೇಳ್ಬಲ್ಲೆ. ನಾನು ಹುಟ್ಟಿರೋದು ಕತೆ ಹೇಳೋಕ್ಕೆ. ನಾನು ಬಿಗರ್ ಸ್ಕ್ರೀನ್ ನೋಡ್ತಾ ಇದ್ದೀನಿ. ಅಲ್ಲಿ ಕತೆ ಹೇಳಬೇಕಾದ್ರೆ ನಮ್ಗೆ ಯಾವ ಭಿನ್ನಾಭಿಪ್ರಾಯಗಳಿಲ್ಲ, ಭೇದ ಭಾವ ಇಲ್ಲ, ಈ ಥಿಯೇಟ್ರ್ ಆ ಥಿಯೇಟ್ರ್ ಅಂತ ಇಲ್ಲ. ಸಿನಿಮಾ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಬಟ್ ಟ್ರಸ್ಟ್ ಮೀ, ಗ್ರೌಂಡ್ ಲೆವೆಲಿಗೆ ಬಂದ್ಬಿಟ್ಟು ಅಲ್ಲಿ ನಡೀತಾ ಇರೋ ಯುದ್ಧಗಳಿಗೆ we cannot be a part of, because interpretations ಎಲ್ಲಿಂದ ಸ್ಟಾರ್ಟ್ ಆಯಿತು, ಯಾರು ಸ್ಟಾರ್ಟ್ ಮಾಡಿದ್ರು, ಆ ಸತ್ಯ ಯಾವತ್ತೂ ಗೊತ್ತಾಗಲ್ಲ. ಇಲ್ಲಿ ಕೇಳಿದ್ರೆ ಅಲ್ಲಿ ಹೇಳ್ತಾರೆ, ಅಲ್ಲಿ ಕೇಳಿದ್ರೆ ಇಲ್ಲಿ ಹೇಳ್ತಾರೆ. ಬೆಸ್ಟ್ ಫಾರ್ you ಮಾಡ್ತಾ ಇರೋದು ಯಾರು? ಎಲ್ಲ individuals, grown ups, matured people, correct? ಮಾಡ್ಕೊಳ್ಳಿ ಬಿಡಿ, ಕಲಿತಾರೆ ಬಿಡಿ. ಏನಾಗುತ್ತೆ ಎಷ್ಟು ಅಂತ ಹೇಳ್ಕೊಡ್ತೀರಾ? ಈಗ ಒಂದೇ ಕ್ಲಾಸ್ ರೂಮಲ್ಲಿ ಕೂತಿರೋ ಒಂದು ಒಂದು ಎಂಬತ್ತು ಜನ ಸ್ಟೂಡೆಂಟ್ಸ್ ಅಂದರೆ ಪ್ರತಿಯೊಬ್ಬರಿಗೂ ಒಂದೇ ಥರ ಕೂಗ್ತಾ ಇರ್ತಾರೆ ಟೀಚರು. ಒಬ್ಬರು ಇಬ್ಬರು ಫಸ್ಟ್ ರ್ಯಾಂಕ್ ಸೆಕೆಂಡ್ ರ್ಯಾಂಕ್ ಬರ್ತಾರೆ, ಒಂದು ಹತ್ತು ಜನ ಪಾಸ್ ಆಗ್ತಾರೆ, ಎಲ್ಲರೂ ಫೇಲ್ ಆಗ್ತಾರೆ. ಈಗ ಟೀಚರ್ ಹೇಳ್ಕೊಟ್ಟಿಲ್ಲ ಅಂತಲ್ಲ, ಅವ್ರು ಕೇಳಿಸ್ಕೊಳಕ್ಕೆ ರೆಡಿನೇ ಇಲ್ಲ, ಕಲಿಯೋಕ್ಕೆ ರೆಡಿನೇ ಇಲ್ಲ. ಏನು ಮಾಡ್ತೀವಿ? ಅಭಿಮಾನಿಗಳಿಗೆ ನಾವು ಹೇಳಿಲ್ಲ ಅಂತ ಇರೋಲ್ಲ ಸರ್. ಒಂದು ಹತ್ತು ಜನ ಸರಿ ಹೋಗಿರ್ತಾರೆ, ನೀವು ಹತ್ತು ಸಾವಿರ ಜನ ಹಂಗೆ ಇರ್ತಾರೆ. You cannot help it.
Sir, story telling.